ಶುಭೋದಯ ವಿದ್ಯಾರ್ಥಿಗಳ. ನಿನ್ನೆ ಹಿಂದಿನ ತರಗತಿಯಲ್ಲಿ ಮುಂಬೈ ಜಾತಕದಲ್ಲಿ ಯಾವ ರೀತಿ ಒಂದು ಮಗು ಹುಟ್ಟಿದ್ದು, ಬೆಳೆದದ್ದು, ಮತ್ತು ಅಲ್ಲಿ ಕುಡಿದಂತಹ ಕಾಣದೆಮ್ಮೆ ಕೆಚ್ಚಲು ಕರೆದು ಕಳಿಸಿದಂಥ ಬಾಟ್ಲಾಲನ್ನು ಹಾಗೂ ಕಂಡದ್ದೇನು, ಲಕ್ಷ ಚಕ್ರದ ಉರುಳು, ಅವಸರ ಅವಸರವಾಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸರಿಯುವಂಥ ಈ ಮನುಷ್ಯರ ಒಂದು ನಡೆದಾಟ, ಓಡಾಟ, ಹಾಗೆ ಕಲಿತದ್ದು, ಕ್ಯೂ ನಿಲ್ಲೋ, ಫುಟ್ಪಾತಲ್ಲಿ ಹೋಗು, ಎಲ್ಲೂ ಕೂಡ ನೀನು ಅಡ್ಡಾಡಬೇಡ, ರಸ್ತೆ ದಾಟುವಾಗ ಎಚ್ಚರಿಕೆ, ಈ ರೀತಿಯಾದಂತಹ ಒಂದು ಎಚ್ಚರಿಕೆಯನ್ನು ಕೊಡ್ತಾ ತಾಯಿಯಾದಂಥವಳು ಯಾವ ರೀತಿ ಆ ನಗರ ಪ್ರದೇಶಗಳಲ್ಲಿ ಬದುಕ್ತಾ ಇದ್ದಾರೆ ಆ ಜನ ಅನ್ನುವಂಥದ್ದನ್ನು ಭಾಳ ನೋವಿನ ಒಂದು ಧ್ವನಿಯಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಹಿಂದಿನ ತರಗತಿಯಲ್ಲಿ ಹೇಳಿದ್ದನ್ನು ಕಾಣ್ತೀವಿ. ಹಾಗೆಯೇ ತಾಯಿಯಾದಂಥವಳು ಯಾವ ರೀತಿ ಅಲ್ಲಿ ಮಗುವನ್ನು ಲಾಲಿ ಆಡಿ ಬೆಳೆಸಬೇಕಾದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿ ರಸ್ತೆ ಅಂಚಿನಲ್ಲಿ ಕೈ ಹಿಡಿದು ನಡೆಸುವಂತಹ ಒಂದು ದುರಂತ ಸನ್ನಿವೇಶ. ಅದೇ ನಗರದ ಹಳ್ಳಿಗಳಲ್ಲಿರುವಂತಹ ಜನ ಆ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಕೂಡ ಅವ್ರೇನು ಮಾಡ್ತಾರೆ, ಅಲ್ಲಿ ಸ್ವತಂತ್ರವಾಗಿ ಬಿಟ್ಟು ಅವರು ಪ್ರಕೃತಿಯ ಮಧ್ಯದಲ್ಲಿ ಬದುಕ್ತಾ ಇರ್ತಾರೆ. ಆದರೆ ನಗರದಲ್ಲಿ ಯಾಂತ್ರಿಕವಾಗಿ ಕೈ ಹಿಡಿದು ನಡೆಸುವಂತಹ ಒಂದು ದುರಂತ ಪರಿಸ್ಥಿತಿ ಹಾಗೂ ಇರುವಂತಹ ಒಂದು ಕೋಣೆ ಅಂತಂದರೆ ಆ ಪುಟ್ಟ ಒಂದು ಬಾಡಿಗೆ ಮನೆಯಲ್ಲಿಯೇ ಅವರೇನು ಮಾಡಬೇಕು, ಇಡೀ ಜಗತ್ತನ್ನು ಪರಿಚಯಿಸ್ತಾ ಹೋಗಬೇಕು. ನೀ ಯಾವ ರೀತಿ ಬದುಕಬೇಕು, ನೀ ಯಾವ ರೀತಿ ಬಾಳಬೇಕು ಅನ್ನುವಂಥದ್ದನ್ನು ಹಿಂದಿನ ತರಗತಿಯಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ತಂದೆ ಅನ್ನುವಂಥವರು ಯಾವ ರೀತಿ ಕಾಣಿಸ್ಕೋತಾರೆ ಈ ನಗರ ಪ್ರದೇಶಗಳಲ್ಲಿ, ಈ ಮಹಾನಗರಗಳಲ್ಲಿ ವಾಸಿಸುವಂತಹ ಒಂದು ಕುಟುಂಬ ಅನ್ನುವಂಥದ್ದು. ಅದರಲ್ಲೂ ತಂದೆ ಅನ್ನುವಂಥದ್ದು ಮಗುವಿನ ಪಾಲಿಗೆ ಬಹಳ ಪ್ರೀತಿ ಪಾತ್ರನಾದಂತಹ ತಂದೆ ಎಲ್ಲ ಥರದಲ್ಲೂ ಕೂಡ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಕೂಡ ಅವನು ದನಿಯಾಗಬೇಕು. ಆದರೆ ಅದನ್ನು ಬಿಟ್ಟು ತಂದೆ ನೋಡಿ ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ. ನೋಡಿ, ಪ್ರಾಣಿ ಅಂತಂದರೆ ಪ್ರಾಣಿ ಯಾವುದೇ ಕಾರಣಕ್ಕೂ ಕೂಡ ತನಗೆ ನೋವಾಗ್ತಾ ಇದೆ, ತನಗೆ ಸಂತೋಷ ಆಗ್ತಾ ಇದೆ, ಸಂಭ್ರಮ ಆಗ್ತಾ ಇದೆ, ದುಃಖ ಆಗ್ತಾ ಇದೆ, ಏನೊಂದೂ ಕೂಡ ವ್ಯಕ್ತಪಡಿಸಲಾರ್ದು. ವ್ಯಕ್ತಪಡಿಸಿದ್ರೆ ಸ್ವಲ್ಪ ವ್ಯಕ್ತಪಡಿಸ್ಬೋದು. ಆದರೆ ಮನುಷ್ಯ ವ್ಯಕ್ತಿತ್ವ ಇರುವಂಥ ಮನುಷ್ಯ ಅಲ್ಲಿ ಪ್ರಾಣಿಗೆ ಸಮಾನವಾಗ್ತಾನೆ, ಯಂತ್ರಗಳ ರೀತಿಯಲ್ಲಿ ದುಡಿಬೇಕಾಗ್ತದೆ ಅನ್ನುವಂಥದ್ದು.
ಬೆಳಿಗ್ಗೆ ಹೊರಟ್ರೆ ಆ ತನ್ನ ವೇಷಭೂಷಣಗಳನ್ನು ಹಾಕ್ಕೊಂಡು ಆ ತಂದೆ ಆದಂಥವನು ಹೊರಗಡೆ ಕಾರ್ಖಾನೆಯಲ್ಲೋ ಅಥವಾ ಬೇರೆ ಎಲ್ಲೋ ದುಡಿಯೋಕ್ಕೆ ಹೊರಟ್ರೆ ಕಣ್ಮರೆಯಾಗಿ ಮತ್ತೆ ಬರುವಂಥದ್ದೇ ರಾತ್ರಿಗೆ. ಅದೇ ಒಮ್ಮೊಮ್ಮೆ ರಜಾ ದಿನಗಳು, ಅಪರೂಪಕ್ಕೆ ವರ್ಷಕ್ಕೊಂದು ಎರಡು ರಜಾ ದಿನ ಸಿಗ್ತಾವಲ್ಲ, ಆವಾಗ ಮಾತ್ರ ತಂದೆ ಎನ್ನುವಂಥವ್ರು ಮನೆಯಲ್ಲಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ತಂದೆ ಎನ್ನುವಂಥವ್ರು ಅಲ್ಲಿ ದುಡಿದೇನೆ ಅಲ್ಲಿ ಬದುಕು ಮಾಡುವಂಥದ್ದು ಭಾಳ ಕಷ್ಟ. ಹಾಗೆ ಕುಳಿತು ಕೆಮ್ಮುವ ಪ್ರಾಣಿ, ಕೆಮ್ತಾ ಇದ್ದಾರೆ ಅಂದರೆ ಇಲ್ಲಿ ಅರ್ಥ ಸೂಚ್ಯವಾಗಿ ತಿಳಿಸ್ತಾ ಇದ್ದಾರೆ ಕವಿ. ಅಲ್ಲಿರುವಂತಹ ಹೊಗೆ, ಮಾಲಿನ್ಯ, ಆ ಪೊಲ್ಯೂಷನ್ ಆಗಿರುವಂಥದ್ದು, ಮಾಲಿನ್ಯದಿಂದ ಏನಾಗಿದೆ, ಆರೋಗ್ಯ ತೀರ ಕೆಡ್ತಾ ಇದೆ. ನಾನೂ ಒಂದು ಪ್ರಾಣಿ ಇದೇ ಅನ್ನುವಂಥ ಅರ್ಥದಲ್ಲಿ ಅಲ್ಲಿ ತಂದೆ ಕುಳಿತು ಕೆಮ್ಮುವ ಪ್ರಾಣಿ ಅಂತ ವ್ಯಂಗ್ಯವಾಗಿ ನಮ್ಮ ಕವಿ ತಿಳಿಸ್ತಾ ಹೋಗ್ತಾರೆ. ಮುಂದೆ ಈ ವಿದ್ಯಾರ್ಥಿ ಇನ್ಯಾವ ಥರದಲ್ಲಿ ವಿದ್ಯೆಯನ್ನು ಕಲಿಬಹುದು, ಸ್ಕೂಲ್ಗಳು ಹೆಂಗಿರ್ಬೋದು, ಶಾಲೆ ಕಾಲೇಜುಗಳು ಏನು ಕಲಿಸಿರ್ಬೋದು, ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವಂತಹ ಒಂದು ಶಿಕ್ಷಣ ಶಿಕ್ಷಣವೇ, ಪ್ರಕೃತಿದತ್ತವಾಗಿ ಕಲಿಯುವಂಥ ಶಿಕ್ಷಣ ಶಿಕ್ಷಣವೇ? ಅಂದರೆ ಶಿಕ್ಷಣ ಯಾವ ಮಟ್ಟದಲ್ಲಿ ಸಂಸ್ಕಾರವನ್ನು ಕಲಿಸ್ಕೊಡ್ತಾ ಇದೆ, ಅಥವಾ ಯಂತ್ರದ ರೀತಿಯಲ್ಲಿ ಶಿಕ್ಷಣ ಹೋಗ್ತಾ ಇದೆಯಾ ನಗರಗಳಲ್ಲಿ? ಇದನ್ನು ಕೂಡ ನಾವಿಲ್ಲಿ ಭಾಳ ವ್ಯಂಗ್ಯವಾಗಿ ಭಾಳ ನೋವಿನಿಂದ ಕವಿ ಹೇಳ್ತಾ ಹೋಗ್ತಾರೆ. ಶಾಲಾ ಕಾಲೇಜುಗಳು ಕಲಿಸಿದ್ದು, ಶಾಲಾ ಕಾಲೇಜುಗಳು ಏನು, ಕೇವಲ ಪರಿಬಿಡಿ ಪಠ್ಯಪುಸ್ತಕ ಸಿಲಬಸ್ಸಲ್ಲಿ ಏನಿದೆ ಅದನ್ನು ಕಲಿಸುವಂಥದ್ದು. ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದೋ. ನೋಡಿ, ದಾರಿ ಬದಿ ಹೋಗ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ಅಡ್ವರ್ಟೈಸ್ಗಳು ಇರ್ತಾವಲ್ಲ, ಜಾಹೀರಾತುಗಳು, ಆ ಜಾಹೀರಾತುಗಳನ್ನು ನೋಡಿಕೊಂಡು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಆ ವಿದ್ಯಾರ್ಥಿಗಳು, ಓ ಇದೀಗೆ ಇದೀಗೆ ಅಂತ ಅದೊಂದು ಕಲಿತಾ ಇದ್ದಾವೆ. ನಂತರದಲ್ಲಿ ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು ಅಂದರೆ ಅವಾಗ ಬಂದಂಥ ಸಂದರ್ಭದಲ್ಲಿ ಸಿಲೋನ್ ಅಂದರೆ ಶ್ರೀಲಂಕಾದ ರಾಜಧಾನಿ ಸಿಲೋನನ್ನು ಕರೀತಾಯಿದ್ರು, ಶ್ರೀಲಂಕನ ಸಿಲೋನ್ ಅಂತ ಕರೀತಾಯಿದ್ರು. ಅವಾಗ ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವಾಗ ಅವಾಗ ಅವರು ಒಂದು ರೀತಿ ಶಿಫಾರಸು ಮಾಡ್ತಾ ಇದ್ದದ್ದು, ಅದನ್ನು ಕೂಡ ಆ ವಿದ್ಯಾರ್ಥಿಗಳು ಕಲಿತದ್ದು. ನೀನಾಗಿ ಕಲಿತದ್ದು ಬಲು ಕಡಿಮೆ. ವಿದ್ಯಾರ್ಥಿ, ನೀನು ಸ್ವಂತಹ ಬುದ್ಧಿಯಿಂದ ಕಲಿತಂಥದ್ದು ಕಡಿಮೆ, ಸ್ವಂತ ಅನುಭವಕ್ಕೆ ಕಲ್ತರುವಂಥ ಕಲಿಯುವಂಥದ್ದು ಅದು ಸಾಮಾನ್ಯ ಜ್ಞಾನ. ಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಎರಡೂ ಇದೆ ವಿದ್ಯಾರ್ಥಿಗಳ. ನೀವು ಇಡೀ ನಾಲ್ಕು ಈ ಒಂದು ರೂಮಿನ ಕೊಠಡಿ ಒಳಗೆ ಚೌಕಟ್ಟೊಳಗೆ ಕಲಿಯುವಂಥದ್ದು ಜ್ಞಾನ. ಅದೇ ಹೊರಗಡೆ ನಾವು ಯಾವ ರೀತಿ ಬದುಕಬೇಕು, ಸಮಾಜದಲ್ಲಿ ಹೇಗೆ ಬಾಳಬೇಕು, ಹೇಗೆ ವರ್ತಿಸಬೇಕು, ಹೇಗೆ ಪ್ರಕೃತಿಯನ್ನು ಆಸ್ವಾದಿಸಬೇಕು, ಹೇಗೆ ಸ್ಪಂದಿಸಬೇಕು ಅನ್ನುವಂಥದ್ದು ಸಾಮಾನ್ಯ ಜ್ಞಾನ. ಅಂಥ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲಿ ನಾವು ಕಲಿಬೇಕಾದರೆ ಬಹಳ ದುಬಾರಿಯಾಗದೆ ಅಂತಹ ಪರಿಸ್ಥಿತಿ ಈ ನಗರ ಪ್ರದೇಶದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಬಂದಿದೆ. ನೀನಾಗಿ ಕಲಿತದ್ದು ಬಲು ಕಡಿಮೆ.
ಕಲ್ತಿದ್ರೆ ಏನು ಕಲ್ತಿದ್ಯಾ ಗೊತ್ತಾ ನೀನು? ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನು ಹೊರೆತೋ. ಪಾಪ ನಿಮಗೂ ಕೂಡ ಅವಾಗ ತಾನೇ ವಯಸ್ಸು, ಬಣ್ಣ ಬಣ್ಣದವರ ಆ ಬಸ್ ಸ್ಟ್ಯಾಂಡಲ್ಲಿ ನಿಂತಿರುವಂಥ ಹುಡುಗಿರನ್ನ ನೋಡುವಂಥದ್ದು, ಹಾಗೆ ಅದನ್ನು ನೋಡ್ತಾ ಓಹೋ ನಿಮ್ಮ ಮನಸ್ಸಿನಲ್ಲಿ ಬಂದಂಥ ಭಾವನೆಗಳು ಅದನ್ನೆಲ್ಲವನ್ನು ಕೂಡ ಕವಿ ಇಲ್ಲಿ ಭಾಳ ನೈಜವಾದಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಹೋಗ್ತಾರೆ. ಈಗಿರಬೇಕಾದ್ರೆ ಇನ್ನು ಮಹಾನಗರಗಳಲ್ಲಿರುವಂಥ ಜೀವನ ಹೆಂಗಿದೆಯಪ್ಪ? ಜೀವನ ಅಂತಂದರೆ ಎಲ್ಲವೂ ಕೂಡ ಈ ಜೀವನ ನಾವು ಬಹಳ ಉತ್ತಮವಾದಂಥ ಸಂಸ್ಕಾರವನ್ನು ಹೊಂದಿರುವಂಥ ಜೀವನವಾಗಬೇಕು. ಅಂತಹ ಜೀವನವನ್ನು ಯಾವ ರೀತಿ ನಾವು ನಗರಗಳಲ್ಲಿ ಕಾಣ್ತೀವಿ ಅಂತಂದರೆ, ಈ ಲಕ್ಷದಾರಿಗಳ ಚದುರಂಗದಾಟದಲ್ಲಿ, ಲಕ್ಷದಾರಿ ನಗರಗಳಲ್ಲಿ ಒಂದಲ್ಲ ಒಂದು ಕೆಲಸ ಸಿಕ್ಕೇ ಸಿಗ್ತದೆ. ಇದಲ್ಲ ಅದು, ಅದಲ್ಲ ಇದು, ಯಾವುದೇ ಕೀಳರಿಮೆ ಇಲ್ಲದೆ ನಾವು ಕೆಲಸ ಮಾಡ್ತೀನಿ ಅಂತಂದರೆ ಅಲ್ಲಿ ಬದುಕಬಹುದು. ಲಕ್ಷದಾರಿಗಳ ಚದುರಂಗದ ಆಟ. ಚದುರಂಗ ಅಂದರೆ ಇಂಗ್ಲೀಷಲ್ಲಿ ಚೆಸ್ ಅಂತ ಕರೀತಾರೆ. ಚೆಸ್ಸು ನೀವು ಆಟ ಆಡಿದರೆ ಗೊತ್ತಾಗ್ತದೆ, ಒಬ್ಬರು ಇನ್ನೊಬ್ಬರನ್ನ ಒಡೆದು ಮುನ್ನುಗ್ಗುವಂಥದ್ದು ಅನ್ನುವಂಥದ್ದು. ಅರ್ಥಾತ್ ಈ ಮಹಾನಗರಗಳಲ್ಲಿ ನಾವೇ ಚದುರಂಗದ ಆಟ, ಯಾವನೋ ಒಬ್ಬ ಓನರ್ ಎಲ್ಲೋ ಇರ್ತಾನೆ ಮಾಲೀಕ, ಅವನ ಕೆಳಗಡೆ ಇರೋನು, ಅವನ ಕೆಳಗಡೆ ಇರೋನು, ಅವನ ಕೆಳಗಡೆ ಇರೋನು, ಅವನೇ ಒಂದು ಕಂಪನಿ ಇನ್ನೊಂದು ಕಂಪನಿಗಳ ನಡುವೆ ಪೈಪೋಟಿ, ಒಬ್ಬನು ಒಡೆದು ಇನ್ನೊಬ್ಬ ಬದುಕುವಂಥದ್ದು. ಇದನ್ನು ಚದುರಂಗದ ಆಟ, ಯಾವಾಗ ಯಾರು ಬೇಕಾದ್ರೂ ಒಡೆದೋಗ್ಬೋದು ಅನ್ನುವಂಥ ಅರ್ಥ. ನೂರು ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ. ನೂರು ನೂರು ಬೆಳಕು ಅಂತಂದರೆ ಬೇಕಾದಷ್ಟು ಸೂರುಗಳಿವೆ, ಬೇಕಾದಷ್ಟು ಅವಕಾಶಗಳಿವೆ. ಅದರ ಕೈ ಕೆಳಗೆ ಎಲ್ಲೋ ಇರ್ತಾನೆ ಮಾಲೀಕ, ಇನ್ನೆಲ್ಲೋ ದುಡಿತಾ ಇರ್ತಾನೆ. ಅಂಥವ್ರ ಕೈಗೊಂಬೆಯಾಗಿ ಅಂತಂದರೆ ಅವ್ರು ಹೇಳ್ದಷ್ಟು ಟೈಮ್ಗೆ ದುಡಿಯುವಂಗಿದ್ರೆ ದುಡಿ. ಉದಾಹರಣೆಗೆ ನೋಡಬೇಕು, ಗಾರ್ಮೆಂಟ್ಸಲ್ಲಿ ಈ ನಮ್ಮ ಹೆಣ್ಮಕ್ಳನ್ನ ಯಾವ ರೀತಿ ದುಡಿಸ್ಕೋತಾರೆ ಅಂತ ಅಂದರೆ, ಅವರು ಒಂದು ಒಂದು ಶರ್ಟ್ ಅಥವಾ ಪ್ಯಾಂಟ್ ಆಗಿರ್ಬೋದು ಸಾವಿರ ಎರಡು ಸಾವಿರ ರೂಪಾಯಿ ಹೊಲ್ಸ್ಕೊಂಡು ಅದನ್ನು ಮಾರಿ ಅದು ಕೊಡುವಂಥ ತಿಂಗಳಿಗೆ ಎಷ್ಟು ಗೊತ್ತಾ ಅವ್ರಿಗೆ? ಏಳರಿಂದ ಎಂಟು ಸಾವಿರ ಕೊಡೋದೇ ಹೆಚ್ಚು ಸಂಬಳನ. ಅಂದರೆ ಆ ರೀತಿಯಾಗಿ ದುಡಿಸ್ಕೊಂಡು ಯಾರದೋ ಕೈಗೊಂಬೆಯಾಗಿ ಮುಂದುವರಿಯುವುದು ಆ ನಗರಗಳಲ್ಲಿ ಈ ವಿಧಿ ಇಲ್ಲ, ವಿಧಿ ಇಲ್ಲ. ನಾವು ಅವ್ರು ಕೊಟ್ಟಂಥ ಸಂಬಳಕ್ಕೆ ಅಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗುವಂಥದ್ದು. ಬೆಳಗ್ಗೆ ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದೋ. ನೋಡಿ, ಬಟ್ಟೆಯೊಳಗೆ ಮೈ ತುರುಕಿ ಓಡುವುದೋ. ಇಲ್ಲಿ ನೀವು ವಿಶೇಷವಾಗಿ ಗಮನಿಸಬೇಕು, ನಾವು ದೇಹಕ್ಕೆ ಬಟ್ಟೆ ಹಾಕ್ತೀವೋ ಇಲ್ಲ ಬಟ್ಟೆಗೆ ದೇಹ ಹಾಕ್ತೀವೋ? ವಿದ್ಯಾರ್ಥಿಗಳ, ಇಲ್ಲಿ ಧ್ವನಿ ಇದೆ. ಧ್ವನಿ ಅಂದರೆ ಏನು ಗೊತ್ತಾ? ಆ ಬಟ್ಟೆನೇ ಅಷ್ಟೊಂದು ಕಾಸ್ಟ್ಲಿ ಆಗಿದೆ ಈ ಬಾಡಿಗಿಂತ, ಈ ದೇಹಕ್ಕಿಂತ.
ಅಂದರೆ ಒಂದು ಯೂನಿಫಾರ್ಮ್, ಒಂದು ಸೆಕ್ಯೂರಿಟಿ. ಯಾವುದೋ ಒಂದು ಕಂಪನೀಲಿ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಡ್ರೆಸ್ ಕೋಡ್ ಇರ್ತದೆ. ಅಂಥ ಬಟ್ಟೆನೇ ಅಲ್ಲಿ ಶರೀರ ಉಂಡು ತಿಂದು ದಪ್ಪಾಗಿಲ್ಲ, ಸಣ್ಣಕ್ಕಿದೆ, ಆದರೆ ಆ ಬಟ್ಟೆನೇ ಎದ್ದು ಕಾಣ್ತಾ ಇದೆ. ಅದಕ್ಕೆ ಕವಿ ವ್ಯಂಗ್ಯವಾಗಿ ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಓಡೋಡ್ತಾ ಓಡೋಡ್ತಾ ರೈಲನೋ ಬಸ್ಸನ್ನೋ ಹಿಡಿಯುವುದು. ನೋಡಿದ್ರಲ್ಲ ನೀವು ಚಿತ್ರಗಳನ್ನು, ಆ ಹೆಂಗೆ ಯಾವ ರೀತಿ ಆ ಮಹಿಳೆಯರಿಗೊಂದು ಬ ಟ್ರೈನು, ಪುರುಷರಿಗೊಂದು ಟ್ರೈನು, ಓಡೋಡಿ ಓಡೋಡಿ ಬಸ್ಸನ್ನೋ ರೈಲನ್ನೋ ಹಿಡಿಯೋದು, ಹೋಗಿ ಕೆಲಸ ಮಾಡಿ ಆ ನಂತರ ರಾತ್ರಿ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ ಹತ್ತು ಮಣ ಆಯಾಸವನ್ನು ಹೊತ್ತೋ. ದುಡಿದು ದುಡಿದು ಸುಸ್ತಾಗಿರ್ತದೆ, ಸುಸ್ತಾಗಿ ಹತ್ತು ಮಣ ಆಯಾಸ ಅಂದರೆ ಅಷ್ಟೊಂದು ಸ್ಟ್ರೈನ್ ಆಗಿರ್ತದೆ. ಆಯಾಸ ಅಂತಂದರೆ ಅಷ್ಟೊಂದು ಮೈಯೆಲ್ಲ ಅಷ್ಟೊಂದು ಆಯಾಸ ಆಗಿರ್ತದೆ. ಸುಸ್ತಾಗಿ ಆ ವ್ಯಕ್ತಿ ಆಯಾಸವನ್ನು ಹೊತ್ತು ಹನ್ನೊಂದು ಗಂಟೆ ಒಡೆವಾಗ ಮನೆಗೆ ಸೇರೋದು ಎಷ್ಟೊತ್ತಿಗೆ? ಬೆಳಿಗ್ಗೆ ಸೂರ್ಯ ಉಡೋದಕ್ಕೆ ಹೊರಟ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಆ ವ್ಯಕ್ತಿ ತಂದೆಯಾದಂಥವನು ದುಡ್ಕೊಂಡು ಬಂದರೆ ಮನೆಯಲ್ಲಿ ಮನೆ ಮಡದಿ ಏನು ಮಾಡ್ತಾ ಇದ್ದಾಳೆ? ಕಾದು ಕಾದು ಈಗ ಬರ್ತಾರೆ ಹಾಗೆ ಬರ್ತಾರೆ ಅಂತ ತೂಕಡಿಸಿ ತೂಕಡಿಸಿ ಆವಾಗ ಮಂಕಾದ ಮಡದಿಯನ್ನು ಎಚ್ಚರಿಸುವುದು. ಆವಾಗ ನಾನು ಬಂದಿದ್ದೀನಿ ತೆಗಿ ಅಂತ ಬಾಗಿಲನ್ನ ಆ ಕುಟ್ ಅದನ್ನು ಶಬ್ದ ಮಾಡಿದಾಗ, ಆ ಬಾಗಿಲು ತೆಗೆದಾಗ ಆ ಹಾರೋಗಿರುವಂತಹ ಊಟ, ತಣ್ಣಗೆ ಕೊರೆವ ಕೂಳುಂಡು. ಅಂದರೆ ಬಿಸಿ ಊಟ ಯಾವತ್ತೂ ಕೂಡ ಪಾಪ ಮಾಡೋಕ್ಕಾಗೋದಿಲ್ಲ, ಹನ್ನೊಂದು ಗಂಟೆ ಮೇಲೆ ಮಾಡೋಕ್ಕಾಗಲ್ಲ, ಮುಂದಾಗೆ ಮಾಡಿರ್ತಾರೆ. ಆ ತಣ್ಣಗೆ ಕೊರೆವ ಆ ಕೂಳು ಅಂದರೆ ಅನ್ನವನ್ನು ಊಟ ಮಾಡಿ ಬಾಡಿಗೆ ಮನೆಯ ನೆರಳಿನ ಕೆಳಗೆ, ಬಾಡಿಗೆ ಮನೆಯಲ್ಲೇ ಮಾತ್ರ ಇರೋದಕ್ಕೆ ಸಾಧ್ಯನೇ ಹೊರತು ಸ್ವಂತ ಮನೇನ ಯಾವುದೇ ಕಾರಣಕ್ಕೂ ಕೂಡ ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಅಷ್ಟೊಂದು ದುಬಾರಿಯಾಗಿದೆ ಅಲ್ಲಿರುವಂತಹ ಆ ನಿವೇಶನಗಳು, ಆ ಬಾಡಿಗೆಗಳು, ಆ ಮನೆಗಳು ಯಾವುದನ್ನೂ ಕೂಡ ಕೊಂಡುಕೊಳ್ಳೋಕ್ಕೆ ಸಾಧ್ಯವಾದಂಥ ಪರಿಸ್ಥಿತಿ ಆ ನಗರದಲ್ಲಿರುವಂಥದ್ದು. ಆ ನೆರಳಿನ ಕೆಳಗೆ, ನೆರಳು ಅಂತಂದರೆ ಬಾಡಿಗೆ ಮನೆಯೇ ಗತಿ ಅನ್ನುವಂಥ ಅರ್ಥ. ಮತ್ತೆ ಸಾವಿರ ಗಾಲಿಯುಜ್ಜುವ ಕನಸು ಬಂಡಿಯ ಕೆಳಗೆ. ಸಾವಿರ ಗಾಲಿಯುಜ್ಜುವ ಅಂತಂದರೆ ಸಾ ಒಂದು ಟ್ರೈನಲ್ಲಿ, ಒಂದು ರೈಲಲ್ಲಿ ಸಾವಿರಾರು ಈ ಚಕ್ರಗಳಿರ್ತವೆ. ಹಾಗೆ ಬದುಕು ಅನ್ನುವಂತಹ ರೈಲು ಇಲ್ಲಿ ನಾವು ಮಲಿಕಂಡಂಥ ಸಂದರ್ಭದಲ್ಲಿ ಬಂಡಿಯ ಕೆಳಗೆ ಆಸುಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದೋ. ಒಂದು ರೈಲು ಆ ಗಾಲಿಯ ಮೇಲೆ, ಆ ರೈಲು ಕಂಬಿಯ ಮೇಲೆ ಹೋಗ್ತಾ ಇದ್ದರೆ ಆ ಕಂಬಿ ಅನ್ನುವಂಥದ್ದು ಹೇಗೆ ತತ್ತರಿಸುತ್ತೋ ಹಾಗೆ ಬದುಕು ಅನ್ನುವಂತಹ ರೈಲು ಈ ಬಾಡಿಗೆ ಮನೆ ಅನ್ನುವಂಥ ಕಂಬಿಯ ಮೇಲೆ ಹೋಗ್ತಾ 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 ಹೋದರೆ ಆ ಮಲಗಿದಂತಹ ವ್ಯಕ್ತಿ, ಅಪ್ಪ ನಾಳೆ ಹೆಂಗಪ್ಪ, ನಾಳೆ ಕೆಲಸ ಇರ್ತದೋ ಇಲ್ವೋ, ಅಥವಾ ನಾಳೆ ಬಾಡಿಗೆ ಮನೆ ಖಾಲಿ ಮಾಡಿಸ್ತಾರೋ ಇಲ್ವೋ, ಬಾಡಿಗೆ ಕೊಡದೆ ಹೋದರೆ ಏನೋ ಎಂಬ ಆತಂಕ ಈ ನಮ್ಮ ನಗರ ಪ್ರದೇಶದಲ್ಲಿ ಇರುವಂತಹ ಪರಿಸ್ಥಿತಿಯನ್ನು ಇಲ್ಲಿ ನಾವು ಭಾಳ ಅಚ್ಚುಕಟ್ಟಾಗಿ ಭಾಳ ನೈಜವಾದಂಥ ಘಟನೆಗಳನ್ನು ಇಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಚಿತ್ರಿಸ್ತಾ ಹೋಗ್ತಾರೆ ವಿದ್ಯಾರ್ಥಿಗಳ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹೂವು ಹರಳದ ಅರಳುವ ಹಾಗೆ ಅರಳೋದಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಯುವ ಜನತೆ ಅನ್ನುವಂಥದ್ದು. ಅಂದರೆ ಯಾವುದರಲ್ಲೋ ವಂಚಿತರಾಗಿ ಪ್ರೀತಿಯಿಂದ, ಮನರಂಜನೆಯಿಂದ, ಹರಟೆಗಳಿಂದ ಮಕ್ಕಳುಗಳು ಬದುಕುವಂತಹ ಸಂದರ್ಭದಲ್ಲಿ ಎಲ್ಲಿ ಬದುಕಬೇಕಾಗಿದೆ? ಗಾಲಿ ಉಜ್ಜುವ ಒಂದು ರೈಲು ಯಾವ ರೀತಿ ಹೋದರೆ ಕಂಬಿ ವೈಬ್ರೇಟ್ ಆಗ್ತದೋ, ಅದರುತ್ತದೋ, ಆ ರೀತಿಯಾಗಿ ಸಾವಿರ ಸಾವಿರ ಒತ್ತಡಗಳನ್ನು ಸಹಿಸ್ಕೋಬೇಕಾಗಿದೆ. ಎಲ್ಲ ಕಷ್ಟಗಳನ್ನು ನಾವು ಸಹಿಸ್ಕೊಂಡು ತತ್ತರಿಸ್ತಾ ಬದುಕುವಂಥದ್ದು ಅನ್ನುವಂಥದ್ದು. ಅಂದರೆ ಮಹಾನಗರಗಳ ಹಣೆಬರನೇ ಇಷ್ಟು. ಒಟ್ಟಿನಲ್ಲಿ ಮುಂಬೈ ಮಧ್ಯಮ ವರ್ಗದವರ ಜೀವನ ಜಾತಕ ಅವರಿಗರಿವಿಲ್ಲದಂತೆಯೇ ಕಳೆದು ಹೋಗುವಂತಹ ಬದುಕು ಕವಿತೆಯಲ್ಲಿ ದಾರುಣವಾಗಿ ಚಿತ್ರಿತವಾಗಿದೆ ಅನ್ನುವಂಥದ್ದು. ವಿದ್ಯಾರ್ಥಿಗಳ, ಇಲ್ಲಿಗೆ ಈ ನಮ್ಮ ಮುಂಬೈ ಜಾತಕ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಈ ಕವಿತೆಯನ್ನು ನಾನು ತಿಳಿಸಿದೆ. ಇದು ಕೂಡ ಮುಖ್ಯವಾಗಿರ್ತದೆ. ನಾಲ್ಕು ಅಂಕದ ಪ್ರಶ್ನೆಗೂ ಕೂಡ ಬರ್ತದೆ, ಸಂದರ್ಭ ಹಾಗೂ ಒಂದು ಅಂಕ ಪ್ರಶ್ನೆಗೂ ಕೂಡ ಬರ್ತದೆ. ಇದನ್ನು ಮುಂದಿನ ತರಗತಿಯಲ್ಲಿ ನಿಮಗೆ ಪ್ರಶ್ನೆ ಉತ್ತರ ಎಲ್ಲನೂ ಕೂಡ ಕಳಿಸ್ಕೊಡ್ತೀನಿ. ಎಲ್ಲನೂ ಕೂಡ ನೀವು ಅಚ್ಚುಕಟ್ಟಾಗಿ ನೋಟ್ಸ್ನಲ್ಲಿ ಬರೆಯಿರಿ. ಧನ್ಯವಾದಗಳು.